ಇಪ್ಪತ್ತೊಂದನೇ ಶತಮಾನದ ಸಮಾಜ ಎದುರಿಸುತ್ತಾ ಇರುವಂಥ ಎಲ್ಲ ಸಮಸ್ಯೆಗಳಿಗೆ ಉತ್ತರ ವಚನ ಸಾಹಿತ್ಯದೊಳಗೈತಿ. ಅಕ್ಷರಶಃ ವಚನ ದರ್ಶನ ಆಗೋದು ಯಾವಾಗ ಅಂದ್ರ ಪ್ರತಿಯೊಬ್ಬ ವ್ಯಕ್ತಿ ಒಂದೊಂದು ವಚನದ ಮುಂದೆ ಕೂತು ಅನುಸಂಧಾನ ಮಾಡಿದಾಗ ನಿಜವಾದ ವಚನ ದರ್ಶನ ಆಕತಿ. ನಿಜವಾಗ್ಲೂ ನಾವೆಲ್ಲರೂ ಭಾಗ್ಯವಂತರು. ಬಸವಣ್ಣನಂಥ ಗುರು ನಮಗೆ, ಶಿವನಂಥ ದೈವ ನಮಗೆ. ಹೌದಾ? ಅಂಗೈಯೊಳಗ ನಮ್ಮ ದೇವರು, ನಮ್ಮ ಕಣ್ಣಾಗ ನಮ್ಮ ದೇವರು, ನಮ್ಮ ಹೃದಯದೊಳಗ ನಮ್ಮ ದೇವರು. ಇದಕ್ಕಿಂತ ದೊಡ್ಡದಾದ ಅಧ್ಯಾತ್ಮ ಎಲ್ಲೈತಿ ಹೇಳ್ರಿ. ಇಪ್ಪತ್ತೊಂದನೇ ಶತಮಾನದ ಸಮಾಜ ಎದುರಿಸುತ್ತಾ ಇರುವಂಥ ಎಲ್ಲ ಸಮಸ್ಯೆಗಳಿಗೆ ಉತ್ತರ ವಚನ ಸಾಹಿತ್ಯದೊಳಗೈತಿ. ಅದಕ್ಕಾಗಿ ನಾವು ವಚನಗಳನ್ನು ಓದಬೇಕು ಅಂತ ತಿಳ್ಕೊಂಡು ಇವತ್ತು ವಚನಗಳಿಗೆ ಕೈ ಹಚ್ಚಿದ್ರೆ ಅತ್ಯಂತ ಕಷ್ಟಕರವಾದ ಪರಿಸ್ಥಿತಿ ನಮ್ಮ ಕಣ್ಣು ಮುಂದೆ ಐತೆ ಅಂತ ತಿಳ್ಕೊಂಡ ಈ ಒಂದು ಪ್ರಯತ್ನಕ್ಕೆ ಕೈ ಹಾಕಬೇಕಾಯ್ತು. ನಾವೆಲ್ಲ ಇತ್ತೀಚಿನ ದಿನಮಾನದಾಗ ಯಾರ್ದ ಮನೆಗೆ ಹೋದ್ರೂ ಮೊದಲು ಕೇಳೋ ಪ್ರಶ್ನೆ, ನಿಮ್ಮ ಮನೆಯಾಗ ಎಷ್ಟು ಮಂದಿ ದೀಕ್ಷಾ ತಗೊಂಡಿರಿ, ಎಷ್ಟು ಮಂದಿ ಪ್ರತಿನಿತ್ಯ ಪೂಜೆ ಮಾಡ್ಕೋತೀರಿ? ಚೌಕಟ್ಟನ ವಿಚಿತ್ರದ. ನಾವು ಕೆಲವು ದಿವಸಗಳ ಹಿಂದೆ ಒಂದು ಮನೆಗೆ ಪಾದ ಪೂಜೆಗೆ ಹೋಗಿದ್ದೆ. ಪಾದ ಪೂಜಾಕ್ ಹೋದಾಗ ನಮ್ದೊಂದು ಪದ್ಧತಿ ಏನು ಅಂದ್ರೆ, ಪಾದ ಪೂಜೆ ಮುಗಿದ ನಂತರ ಸಾವಕಾಶ ಅವ್ರ ಮನೆ ಜಗಲಿಗೆ ಹೋಗಿ ಅಲ್ಲಿರುವ ಎಲ್ಲಾ ದೈವಗಳಿಗೆ ಅಕ್ಷತಾ ಅರ್ಪಣೆ ಮಾಡಿ ನಮಸ್ಕಾರ ಮಾಡಿ ಬರೋ ಪದ್ಧತಿ. ಆ ಜಗಲಿ ಮ್ಯಾಲ ಒಂದ್ ಚಲೋ ಗೂಟ, ಆ ಗೂಟಕ್ಕೆ ಆರು ಗುಂಡುಗಡಿಗೆ ಹಾಕ್ಯಾನ, ಗತಿ ಏನು ಅಂತ. ಬಸವಣ್ಣ ಯಾವಾಗಲೂ ಇದು ಅಂಗದ ಮೇಲೆ ಇರ್ಲಿ ಅಂತ ತಿಳ್ಕೊಂಡು ಕೊಟ್ಟಾನ. ನಾವು ಬೆಳಗಿನಿಂದ ಸಾಯಂಕಾಲದವರೆಗೆ ಮಾಡುವಂಥ ಪ್ರತಿಯೊಂದು ಚಟುವಟಿಕೆಗಳ ಸಾಕ್ಷಿ ಯಾರು? ಹೌದು, ಈ ಹೆಣ್ಮಗಳದ ಮದುವೆ ಆಗೈತಿ ಅಂತ ಹೇಳೋದ್ ಹೆಂಗ? ಆ ಹೆಣ್ಮಗಳ ಹಣೆ ಮೇಲೆ ಕುಂಕುಮ ಹಚ್ಕೊಂಡಿರ್ಬೇಕು, ಮಂಗಳ ಸೂತ್ರ ಧಾರಣೆ ಮಾಡಿರ್ಬೇಕು, ಕಾಲಿಗೆ ಕಾಲುಂಗ್ರ ಹಾಕೊಂಡಿರ್ಬೇಕು, ಕೈಯಾಗ ಹಸಿರು ಬಳಿ ಇರ್ಬೇಕು, ಮಲ್ಲಿಗೆ ಹೂವನ್ನು ಮುಡ್ಕೊಂಡಿರ್ಬೇಕು. ಮುತ್ತೈದೆಯಾಗಿ ಒಬ್ಬ ಹೆಣ್ಮಗಳು ಹೊರಗೆ ಹೆಜ್ಜೆ ಇಟ್ರ ಅವರಿಗೆ ನಾವು ಗೃಹಿಣಿ ಗೃಹಿಣಿ ಮುತ್ತೈದೆ ಅಂತ ಹೆಂಗ್ ಕರಿತೀವಿ, ಹಂಗೊಬ್ಬ ವ್ಯಕ್ತಿಗೆ ಭಕ್ತ ಅಂತ ಹೆಂಗ ಅನ್ಬೇಕು, ಶರಣ ಅಂತ ಹೆಂಗ ಅನ್ಬೇಕಂದ್ರ ಹಣಿ ಮ್ಯಾಲ ಮೂರೆಳೆ ವಿಭೂತಿ ಇರಬೇಕು, ಕೊಳ್ಳಾಗ ಲಿಂಗ ಇರಬೇಕು, ಕಾಯಕಕ್ಕೆ ಹೊಂಟಿರ್ಬೇಕು, ಕಾಯಕವನ್ನು ಮುಗಿಸಿ ಬರ್ತಿರ್ಬೇಕು. ಎದುರಿಗೆ ಯಾರಾದ್ರೂ ಒಬ್ರು ಕಂಡ್ರ ಅವರ ಮುಖದಿಂದ ಮೊದಲ ಬಾರಿಗೆ ಒಂದು ಮಾತು ಬರ್ಬೇಕು, ಶರಣ ಶರಣಾರ್ಥಿ ಅನ್ಬೇಕು. ಅಂದ್ರ ಹೌದು. ಆರು ಗುಂಡುಗಡಿಗೆ ಗೂಟಕ್ಕೆ ಹಾಕಿದವ್ರು ನೋಡಿ ನಮ್ಗೆ ನಗಿ ಬರಾಕತ್ತೈತಿ. ಆದ್ರ ಪರಿಸ್ಥಿತಿ ಎಷ್ಟು ಗಂಭೀರ ಅಂದ್ರ ಮನೆಗೆ ಒಬ್ಬೊಬ್ಬರ ಲಿಂಗ ದೀಕ್ಷಾ ತಗೊಂಡವ್ರ ಅದಾರ. ಈಗ ಮನೆಗೆ ಒಬ್ಬೊಬ್ಬರ ಪೂಜೆ ಮಾಡ್ಕೊಳ್ಳುವವ್ರು ಅದಾರ. ಬಹಳ ಆ ದಂಡಿ ದಂಡಿ ಸಮಯಕ್ಕೆ ನಾವು ಬಂದ್ ನಿಂತೇವಿ. ಚಲೋ ಪ್ಯಾಂಟ ಶರ್ಟ ಹಾಕೊಂಡು ಕ್ರಿಶ್ಚಿಯನ್ರು ನಾವು, ನಮಗ ಮಡಿ ಮೈಲಿಗೆಗಳಿಲ್ಲ, ಪೂಜೆ ಮಾಡ್ಕೊಳ್ಳೋ ವಿಧಾನಗಳಿಲ್ಲ. ಅವ್ರವ್ರು ಎಷ್ಟು ಶಾಣ್ಯರಿದ್ರಂದ್ರ ಹುಟ್ಟುಕಿತ ಮೊದಲ ಇವಂಗ ಸಂಕ ಸಂಸ್ಕಾರ ಇರ್ಲಿ ಅಂತ ಮಾಡಿಟ್ಟಾರ ಅವ್ರು. ಎಂದು ಒಬ್ಬ ವ್ಯಕ್ತಿಗೆ ಪ್ರಜ್ಞಾ ಬರ್ತದ ಅಂದೇ ಲಿಂಗ ಧಾರಣೆ, ಗರ್ಭ ಸಂಸ್ಕಾರ.
ಬಹಳಷ್ಟು ಒಂದ್ ಸ್ವಲ್ಪ ದಿವಸಗಳ ಹಿಂದೆ ಟಿವಿ ಒಳಗೆ ಅದ್ರ ಬಗ್ಗೆ ಎಲ್ಲ ಇದಾಯ್ತು, ತಮಗ್ ಗೊತ್ತಿರ್ಬೇಕು. ಚಿನ್ನಾದ ಚಿದ್ಬಿಂದು ಇವುಗಳ ಸ್ವರೂಪವಾಗಿರುವಂತಹ ಚಿತ್ಪಿಂಡವೇ ನಿಮ್ಮ ಗರ್ಭದಲ್ಲಿದೆ ಅಂತ ತಿಳ್ಕೊಂಡು ಆ ಹೆಣ್ಮಗಳಿಗೆ ಬೋಧಿಸಿ ಪ್ರಜ್ಞಾಪೂರ್ವಕವಾಗಿ ನೀನು ಉಣ್ಣುವಂತಹ ಪ್ರತಿಯೊಂದು ಆಹಾರ ಮಹಾಲಿಂಗದ ಪ್ರಸಾದ ಅಂತ ಉಣ್ಣವ, ನಿನ್ನ ಹೊಟ್ಟೆಯೊಳಗೊಬ್ಬ ಸಂಸ್ಕಾರವಂತ ಪುರುಷ ಹುಟ್ಟುತ್ತಾನ, ಸಂಸ್ಕಾರವಂತ ಶಿಶು ಜನ್ಮ ತಾಳಲಿ ಅಂತ ಗರ್ಭ ಸಂಸ್ಕಾರವನ್ನು ಮಾಡಿದ್ರು. ಈ ಮಂದಿ ಬಹಳ ಅಡಮುಟ್ಟ. ಅಲ್ಲಿಂದ ಎಂದು ಗರ್ಭ ಸಂಸ್ಕಾರ ದೀಕ್ಷೆ ಆಗ್ತೈತೆ ಅಂದಿನಿಂದ ಅವಳು ಪ್ರಸವ ಆಗುವವರೆಗೂ ಪ್ರತಿನಿತ್ಯ ಎರಡು ಪೂಜೆ ಮಾಡ್ಬೇಕು, ಎರಡು ಲಿಂಗದ್ದು, ಒಂದು ತಂದು ಒಂದು ಮಗುವಿಂದು, ಹಿಂಗ ನಿಯಮ ಮಾಡಿಟ್ರು. ಆದ್ರೂ ಕೂಡ ಇವ್ರು ಬಾಳ ತಪ್ತಾರ ಅಂತ ಹೇಳಿ ತಿಳ್ಕೊಂಡು ಜನಿಸಿದ ಬಳಿಕ ಹದಿಮೂರು ದಿವಸಕ್ಕೆ ಮತ್ತೆ ಲಿಂಗಧಾರಣೆ ತಂದ್ರು. ಆದ್ರೆ ಹುಡುಗ ಆಡಾಡ್ತಾ ಹೊಕ್ಕನ್ರಿ ಹೊರಗೆ ಬ್ಯಾಡ ಅಂತ ಹೇಳಿ ತಿಳ್ಕೊಂಡು ಅದನ್ನ ಬಿಚ್ಚಿ ಜಗಲಿ ಮೇಲೆ ಇಡಿಸಿದ್ರು ಇವ್ರು. ಎಲ್ಲಕ್ಕಿಂತ ಕೊಡಿ ಕಡಿ ಸಮಯ ಅಂದ್ರೆ ಮದುವೆ ಆಗೋಕ್ಕಿಂತ ಮೊದಲರೇ ನೀವು ಲಿಂಗಧಾರಣೆ ಮಾಡ್ಲೇಬೇಕು, ಆ ಬಳಿಕ ನಿಮ್ದು ಮದುವೆ ಅಂತ ತಂದ್ರು. ಮದುವೆ ಆದ ಮೂರು ದಿವ್ಸಕ್ಕೆ ಅದನ್ನ ಇಟ್ಟು ತಿರ್ಗಾಡಕ್ ಹೋಗ್ತಾರೆ ಇವ್ರು. ಸುಮಾರು ಜನ ಕಾಲ ಕೆಟ್ಟದ. ಈ ಕಾಲ ಕೆಡ್ಲಿಕ್ಕೆ ಕಾರಣಗಳೇನು ಅಂತ ನೋಡ್ಕೋತ ಹೋದ್ರ ಯಾವ ಸಂಸ್ಕಾರ ಸಂಸ್ಕೃತಿಗಳನ್ನು ನಮ್ಮ ಪೂರ್ವಜರು ಬಹಳಷ್ಟು ಶ್ರದ್ಧೆಯಿಂದ ಉಳಿಸ್ಕೊಂಡು ಬಂದಿದ್ರು, ಅದರ ಮ್ಯಾಲ ನಮಗಿಂದು ಮೂಡಿರುವಂಥ ಅಸಡ್ಡೆ ಒಂದು ಕಾರಣ, ಅದನ್ನು ಕುರಿತಾಗಿ ಮಾಡುವಂಥ ಅವಹೇಳನ ಎರಡನೇ ಕಾರಣ. ಮಲ್ಕೊಂಡಾಗ ನಮಗ ಚುಚ್ಚತತೆ ಅಂತ ತೆಗೆದಿಡವ್ರದಾರ, ಸಾಲ್ಯಾಗ ರೂಲ್ಸ್ನ್ಯಾಗ ಅದಿಲ್ಲ ಅಂತ ಹೇಳಿ ತಿಳ್ಕೊಂಡು ಇವತ್ತು ಎಳ್ಕಸ್ಕೊಂಡು ಕ್ಲಾಸ್ ರೂಮಿಗೆ ಹೋಗೋ ಮಂದಿ ಅದಾರ, ಈಟ ಈಟ ಕಡ್ಡಿಗತಿ ಹಚ್ಕೊಂಡು ತಿರ್ಗಾಡೋ ಮಂದಿ ಅದಾರ, ಒಟ್ಟ ಹಚ್ಕೊಳ್ಳಲಾರದ ಜನ ಅದಾರ. ಅವ್ರು ಯಾರಂತ ನೀವು ವಿಚಾರ ಮಾಡ್ರಿ. ಇವತ್ತಿಗೆ ನಾವು ಒಂದು ಧಾರವಾಡದ ಪುಣ್ಯಭೂಮಿ ಬಹಳ ದೊಡ್ಡ ಐತಿಹಾಸಿಕ ನಗರಿ ಇದು. ಇಲ್ಲಿ ದೊಡ್ಡ ದೊಡ್ಡ ಕ್ರಾಂತಿಗಳು ನಡೆದಾವ. ವಿಶೇಷವಾಗಿ ವಚನ ಸಾಹಿತ್ಯ, ವಚನ ಸಂಸ್ಕೃತಿಗೆ ಸಂಬಂಧಪಟ್ಟಿರುವಂಥ ದೊಡ್ಡ ದೊಡ್ಡ ಕ್ರಾಂತಿಗಳಿಗೆ ಭೂಮಿ ಇದು. ಅಕ್ಷರಶಃ ಇವತ್ತು ಈ ಪುಸ್ತಕ ಲೋಕಾರ್ಪಣೆಗೆ ಒಂದು ಬಹಳ ದೊಡ್ಡ ಅರ್ಥ. ಯಾಕಂದ್ರೆ ಇದೇ ಕಾರಣಕ್ಕ ಈ ಪುಸ್ತಕದಿಂದ ಬಹಳ ತಿಳ್ಕೊಳ್ಳುವಂಥದ್ದು, ಬಹಳ ವಿಚಾರ ಮಾಡುವಂಥದ್ದು ಏನೂ ಇಲ್ಲ. ವಚನಗಳ ಮೂಲದೊಳಗೆ ಹೆಂಗದಾವ ಹಂಗ ನೋಡಿದ್ರೆ ಸಾಕು. ಇನ್ನೊಬ್ರು ಯಾರೇ ಹೇಳ್ತಾರಂತ ಎಂದೆಂದೂ ವಚನ ಸಾಹಿತ್ಯ ಅಂದ್ರ ಎಂದೆಂದೂ ಲಿಂಗ ಪೂಜೆ ಮಾಡಲಾರದ ಜನ, ಎಂದೆಂದೂ ದೈವ ಭಕ್ತಿ ದೈವ ಶ್ರದ್ಧೆಯನ್ನು ಪಾಲಿಸಲಾರದ ಜನ, ನಾಲ್ಕಾರು ಜನ ಎಲ್ಲೋ ಕೂತ್ಕೊಂಡು ಇವುಗಳನ್ನು ವ್ಯಾಖ್ಯಾನ ಮಾಡ್ತಾರೆ. ನಾವು ಹಿಂದಕ್ಕೊಮ್ಮೆ ಈ ಮಾತನ್ನ ಹೇಳಿದಾಗ ಸಾಕಷ್ಟು ವಿಮರ್ಶೆಗಳು ಅದರ ಮೇಲೆ ಬಂದು ನಾವು ಅವ್ರಿಗೆಲ್ಲ ಹೇಳ್ತೀವಿ. ಅಕ್ಷರಶಃ ಆ ವಿಮರ್ಶೆಗಳಲ್ಲಿ ಏನಾದ್ರೂ ಒಂದಿಷ್ಟು ಸಾತ್ವಿಕತೆ, ಅರ್ಥಪೂರ್ಣತೆ ಇದ್ರೆ ನಾವು ಅದನ್ನು ಸವಿನೀಯವಾಗಿ ಸ್ವೀಕಾರ ಮಾಡ್ತೀವಿ, ಬದಲಾಗ್ತೀವಿ ಅಷ್ಟೆ. ಆದರೆ ನಾವಿವತ್ತು ಮಾಡಬೇಕಾದಂತಹ ಕರ್ತವ್ಯ ಈ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸ್ಬೇಕಾಗೈತಿ. ಚಲೋ ತಂಗಿ ದುಡಿದು ಚಲೋ ತಂಗ ಉಣ್ಣೋದು, ಉಣಿಸಿ ಉಣ್ಣೋದು, ಉಂಡು ಬಳಕ ಸಾಯಂಕಾಲ ಟೈಮ್ನಾಗ ಕೂತು ಆತ್ಮಚಿಂತನೆಯನ್ನು ಮಾಡೋದು, ಇದೇ ಅವ್ರದ್ದು ದರ್ಶನ. ಕೆಲವಾರು ದಿವಸಗಳ ಹಿಂದೆ, ಒಂದು ಐದಾರು ಏಳೆಂಟು ವರ್ಷಗಳ ಹಿಂದೆ ಬಸವಣ್ಣವ್ರ ಬಗ್ಗೆ ಬಹಳ ದೊಡ್ಡ ಚರ್ಚೆ ಶುರುವಾಯಿತು. ಆವಾಗ ಲೇಖನಗಳೆಲ್ಲ ಬರ್ತಿದ್ವು, ಬಸವಣ್ಣನವರು ಮತ್ತು ಕಾರ್ಲ್ ಮಾರ್ಕ್ಸ್, ಬಸವಣ್ಣನವರು ಮತ್ತು ಇಂಥವ್ರು, ಬಸವಣ್ಣನವರು ಮತ್ತು ಇಂಥವ್ರು ಅಂತ ಹೇಳಿ ಅವುಗಳ ಅವರನ್ನ ಹೋಲಿಕೆ ಮಾಡಿ ಹೋಲಿಕೆ ಮಾಡಿ ಬರವಣಿಗೆ ಮಾಡುವಂಥ ಪದ್ಧತಿ ಪತ್ರಿಕೆಯೊಳಗೆಲ್ಲ ಬಹಳ ಬರ್ತಿತ್ತು. ನಾವು ಮತ್ತು ನಮ್ಮ ಪೂಜ್ಯ ಗುರುದೇವರು ಆ ಸಮಯದಲ್ಲಿ ನಾವು ಉದಕ ಮಂಡಲದಲ್ಲಿದ್ವಿ, ಊಟಿ ಒಳಗಿದ್ವಿ. ಊಟಿ ಒಳಗಿದ್ದಾಗ ಬೆಳಗಿನ ಸಮಯದಾಗ ನಮ್ಮ ವಿಹಾರಕ್ಕೆ ಹೋದಾಗ ಯಾವ್ದಾದ್ರೂ ಒಂದು ವಿಚಾರವನ್ನು ತಗೊಂಡು ಚರ್ಚೆ ಮಾಡೋದು ನಮ್ಮ ರೂಢಿ. ವಿಚಿತ್ರ ಏನು ಅಂದ್ರೆ, ಬಸವಣ್ಣವ್ರ ವ್ಯಕ್ತಿತ್ವವನ್ನು ಎಲ್ಲರೂ ಹಿಂಗೆ ಚಿತ್ರಿಸ್ತಾ ಇದಾರಲ್ಲ, ಏನು ನೀವೆಲ್ಲ ನೋಡಿರ್ಬೇಕು. ಸಣ್ಣಾಗಿರ್ತಾಗಿಂದ ಯಾವ್ದೋ ಲಗ್ನ ಪತ್ರ ಏನಾರ ಆಗ್ಬೇಕಾಗಿತ್ತಂದ್ರ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹಾಕ್ತಿದ್ರು. ಹೌದಾ? ಬಹಳಷ್ಟು ಮಂದಿ ಗೊತ್ತೈತಿ, ಗೊತ್ತೈತಿಲ್ರಿ? ಹಿಂಗ ಮೌನ ಕೂತ್ರ ಗತಿ ಏನು? ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹಾಕ್ತಿದ್ರು. ಯಾವಾಗ ಈ ಹಿಂದೂ, ಹಿಂದೂಯೇತರ ಇಂಥ ವಿಚಾರ ಸರಣಿಗಳು ಪತ್ರಿಕೆಯಲ್ಲೆಲ್ಲ ಚರ್ಚೆ ಆಗ್ಲಿಕ್ಕತ್ತು, ಅವಾಗ ಏನ್ ಮಾಡ್ಬಿಟ್ರು ಅಂದ್ರೆ ಸಾವಕಾಶ ಅದ್ರೊಳಗಿಂದ ಓಂ ಅಂತ ತೆಗೆದು ಹಾಕ್ಲಿಕ್ಕೆ ಶುರು ಮಾಡಿದ್ರು. ನೋಡ್ಯಾರ ನೀವೀಗ? ಇತ್ತೀಚೆಗೆ ಬರ್ಬರ್ತಾ ಎಲ್ಲರೂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹಾಕಾಕತ್ತಾರ. ಹೌದಾ? ಅವರಷ್ಟಕ್ಕೆ ಅವ್ರು ಅವ್ರನ್ನ ಬಹಳ ಶಾಣ್ಯರ ತಿಳ್ಕೊಂಡಾರ. ಸಾಕ್ಷಾತ್ ಬಸವಣ್ಣನವರೇ ಹೇಳ್ಯಾರ, ಪ್ರಣವಾರೂಢನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು ಅಂತ ಅವ್ರು ಹೇಳ್ಯಾರ. ಇವ್ರು ಅವ್ರ ಹೆಸರಿನ ಮೊದಲಿಂದನ ಪ್ರಣವಾಕ್ಷರ ತೆಗಿಯಾಕ ನಿಂತಾರ. ಎಷ್ಟು ಶಾಣ್ಯರಿರ್ಬೇಕು ವಿಚಾರ ಮಾಡಿ. ಹೌದು, ಪ್ರಣವಾರೂಢನೋ ಪ್ರಣವ ಪ್ರಕೃತಿ ಸಂಜ್ಞನೋ ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು ಅಂತ ಬಸವಣ್ಣನವರು ಹೇಳ್ಯಾರ. ಅವ್ರ ಮಂತ್ರ ಅಕ್ಷರದೊಳಗಿಂದನ ಓಂ ಅನ್ನೋದನ್ನ ತೆಗೆದ್ರು. ಯಾಕಂದ್ರ ಅದನ್ನಿಟ್ರೆ ಹಿಂದೂಗಳಂತ ಒಪ್ಪಿದಂಗ ಆಕತ್ತಂತ. ವಿಚಿತ್ರ. ನಂದು ಪ್ರಶ್ನೆ ಹಿಂಗದ, ಓಂ ಹಿಂದೂಗಳದು ಅಂತ ನೀವು ಅನ್ನೋದಾದ್ರೆ ಶ್ರೀ ಯಾರು, ನಮಃ ಯಾರ್ದು? ಹೌದಾ? ಈಗ ಓಂ ಹೆಂಗ ತೆಗೆದ್ರಿ, ಹಂಗ ಮುಂದಿಂದ ನಮಃ ತೆಗೆದ್ರ, ಶ್ರೀ ತೆಗೆದ್ರ, ಬಸವಲಿಂಗಾಯ ಅಂತೀವಲ್ಲ ನಾವು, ಅಯ ಅನ್ನುವಂಥ ಪ್ರತ್ಯಯ ಸಂಸ್ಕೃತದ್ದು, ಕನ್ನಡದಾಗ ಅದನ್ನ ಅನ್ಬೇಕಾದ್ರೆ ಬಸವಲಿಂಗನಿಗೆ ಅನ್ಬೇಕಾಕತ್ತೆ. ಯಾರು ಹಿಂಗ ಮುದ್ರಣ ಮಾಡಕ್ ಆಕತ್ತೇನ್? ಶಾಣೆ ಶಾಣೆ ಅಂತಲೇ ಶಾವ್ಗ್ಯಾಗ ಮಜ್ಜಿಗೆ ಅಂತಾರ ನಮ್ ಕಡೆ. ಶಾವ್ಗ್ಯಾಗ ಹಾಲ ಹಾಲು ಉಣ್ಬೇಕು, ತುಪ್ಪ ಉಣ್ಬೇಕು, ಮಜ್ಜಿಗೆ ಹಾಕಬಾರ್ದು. ಹೌದಿಲ್ಲ? ಅದಕ್ಕ ನೀವೆಲ್ಲರೂ ಒಂದು ಸಂಕಲ್ಪ ಏನ್ ಮಾಡ್ರಿ ಅಂದ್ರೆ, ಇನ್ನು ಮುಂದೆ ಎಲ್ಲರ ಹಾಕೋದಿದ್ರು ಕೂಡ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರಿಯರ್ ಏನ್ ಮಾಡ್ಯಾರ ಅದು ಬಹಳ ಚಲೋ ಐತಿ. ಎಲ್ಲಿ ತನ ಹಿರಿಯರ ಕೈಯಾಗ ನಿಯಂತ್ರಣ ಇತ್ತದ ಬಹಳ ಚಂದ ಇರ್ತದೆ. ಯಾವಾಗ ಅಡ್ಡ ಹಿರಿತನ ಮಾಡೋ ಮಂದಿ ಬರ್ತಾರ, ಹಾಳಾಗಕ್ ಚಾಲು. ಬಸವಣ್ಣ ಅವರು ಹೆಂಗಿದ್ರು ಬಸವಣ್ಣವರು? ಯಾಕೆ ನಾ ಈ ವಿಚಾರಕ್ಕೆ ಎಷ್ಟು ಮಹತ್ವ ಕೊಡಕತ್ತೇನಂದ್ರ, ಬಸವಣ್ಣನವರ ವ್ಯಕ್ತಿತ್ವ, ಬಸವಣ್ಣನವರ ಹೃದಯ, ಬಸವಣ್ಣನವರ ಸಾಧನೆ ಇವತ್ತಿನ ಜನಮಾನಕ್ಕೆ ತಪ್ಪು ತಪ್ಪಾಗಿ ತಿಳಿಬಾರ್ದು, ಸರಿಯಾಗಿ ತಿಳಿಬೇಕು. ಅದು ಸರಿಯಾಗಿ ತಿಳಿದ್ರೆ ಇಡೀ ವಚನದ ನಿಜವಾದ ದರ್ಶನ ಆಗಕ್ ಸಾಧ್ಯದ. ಅವಾಗ ಸುಮ್ ನಾವೊಂದು ಇಬ್ರು ಮೂರು ಜನ ಸ್ವಾಮಿಗಳಿದ್ದೀವಿ, ದೇವರು ಮುಂದೆ ಮುಂದೆ, ನಾವು ನಾಲ್ಕು ಜನ ಹಿಂದಿಂದ. ನಾ ಯಾರಿಗೆ ದೇವ್ರು ಅಂತೀನಿ ಅಂತ ನಿಮ್ಗೆ ಗೊತ್ತಿರ್ಲಿ, ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳು. ಅವ್ರ ಮುಂದೆ ಹೆಜ್ಜೆ ಇಡಬೇಕು, ನಾವು ಹಿಂದಿಂದ ಇರ್ಬೇಕು ನಾಲ್ಕು ಜನ. ಹೆಂಗ ಬಸವಣ್ಣನವರನ್ನ ನಾವು ಅರ್ಥೈಸ್ಕೋಬೇಕು? ಹರಿಹರ ಕವಿಗಳು, ಚಾಮರಸ ಕವಿಗಳು, ಉಳಿದವರೆಲ್ಲರೂ ಕವಿಗಳು, ಆ ಬಳಿಕ ಬಂದವರೆಲ್ಲರೂ ಬಸವಣ್ಣವ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ಯಾರ. ಬಸವಣ್ಣನವರಿಂದ ಉದ್ಧಾರವಾಗಿರುವಂತಹ ಶರಣರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ಯಾರ. ಬಹಳ ಅದ್ಭುತವಾದ ಅಭಿಪ್ರಾಯಗಳು ಶಿವಯೋಗಿ ಸಿದ್ದರಾಮೇಶ್ವರ, ಮಡಿವಾಳ ಮಾಚಿದೇವರು, ಎಲ್ಲ ಶರಣರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ಯಾರ. ಕೆಲವೊಂದಿಷ್ಟು ಶರಣರು ತಮ್ಮ ಭಕ್ತಿ ಪರಾಕಾಷ್ಠೆಯಲ್ಲಿ ಒಂದಿಷ್ಟು ಹೆಚ್ಚು ವರ್ಣನೆ ಮಾಡ್ತಾರೆ, ಕೆಲವೊಂದಿಷ್ಟು ಶರಣರು ವಾಸ್ತವಿಕತೆಗಿಂತ ಕೆಲವೊಂದಿಷ್ಟು ಕಡಿಮೆ ವರ್ಣನೆ ಮಾಡ್ತಾರೆ. ಕಾಶ್ಮೀರದ ಅರಸರು, ಮಹಾದೇವ ಭೂಪಾಲರು, ಈಗಲೂ ಕೂಡ ಭೂಲೋಕದ ಸ್ವರ್ಗ ಅದು. ರಾಜ ಮಹಾರಾಜರಿಗೆಲ್ಲ ತಮ್ಮ ಸುವರ್ಣ ಕಿರೀಟವನ್ನು ಇಳಿಸಿಟ್ಟು ಬಸವಣ್ಣನ ಕಲ್ಯಾಣದಲ್ಲಿ ಕಟ್ಟಿಗೆ ಮಾರಿ ನಾವು ಜೀವನ ಸಾಗಿಸಿದ್ರು ಚಲೋ, ಇಂಥ ಒಬ್ಬ ಮಹಾತ್ಮನ ಸನ್ನಿಧಾನದಾಗ ನಾವು ಇರಬೇಕು ಅಂತ ಅವ್ರಿಗೆ ಅನಿಸ್ತದಂದ್ರೆ ಭಕ್ತಿಯ ಪರಾಕಾಷ್ಠೆ ಎಂಥದಿರ್ಬೇಕು, ಬಸವಣ್ಣನವರ ಸಾಮರ್ಥ್ಯ ಎಂಥದಿರ್ಬೇಕು ಹೇಳ್ರಿ. ಅಫಘಾನಿಸ್ತಾನದಿಂದ ಮರುಳು ಶಂಕರ ದೇವರು ಬಂದು ಅಡಿಗೆ ಮಾಡುವ ಕೆಲಸದಲ್ಲಿ ತೊಡಗಿ ಶರಣರಿಗೆಲ್ಲ ಆರೋಗಣೆಯನ್ನ ಮಾಡಿಸಿ ನಾವು ನಮ್ಮ ಬದುಕನ್ನ ಸಾರ್ಥಕ ಮಾಡ್ಕೋತೀವಿ ಅಂತ ಅನಿಸ್ಬೇಕಾದ್ರೆ ಯಾರು ಹೊಳ್ಳಿ ಹೋಗ್ಲಿಲ್ಲ. ಸೌರಾಷ್ಟ್ರದಿಂದ ಆದಯ್ಯನವರು ಬಂದರು. ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಯ್ಯ, ನಿಮ್ಮ ಭಕ್ತಿಯ ಘನವನಾರು ಬಲ್ಲರು. ಯಾರು ಹೇಳಲಿಕ್ಕೆ ಸಾಧ್ಯದ? ನೀವು ಹೋದ ಕೂಡಲೇ ಭಕ್ತಿನೇ ಹೋಯಿತು ಅಂತ ಅಕ್ಕ ನಾಗಮ್ಮ ಹೇಳ್ತಾಳಂದ್ರ ಬಸವಣ್ಣನವರಿಗೆ ಮತ್ತು ಭಕ್ತಿ ಅನ್ನುವಂಥ ಶಬ್ದಕ್ಕ ಹೆಂಗಿರ್ಬೇಕು? ಷಟ್ಸ್ಥಲಗಳ ವಿಭಾಗ ಮಾಡುವಾಗ ಒಂದು ಕ್ರಮ ಐತಿ. ಭಕ್ತ, ಮಾಹೇಶ, ಪ್ರಸಾದಿ, ಪ್ರಾಣಲಿಂಗಿ ಹಿಂಗೆ ಹೇಳ್ತಾರಲ್ಲ, ಅದಾದ ಬಳಿಕ ಅವ್ರ ವ್ಯಕ್ತಿತ್ವ ಹೆಂಗಿರ್ತತೆ ಅಂತ ಗುರುತಿಸೋದೊಂದು ಕ್ಷಣ ಕ್ರಮ ಐತಿ. ಅದ್ರೊಳಗೆ ಬಸವಣ್ಣನವ್ರನ್ನ ಏನಂತ ಗುರುತಿಸ್ತಾರಂದ್ರ ಐಕ್ಯೋತ್ತರ ಸ್ಥಳದ ಭಕ್ತ ಅಂತ ಗುರುತಿಸ್ತಾರೆ. ಅದಕ್ಕೆ ಸಾಕ್ಷಿ ಅಂದ್ರ ಜಗವಿದೆಲ್ಲ ಕೂಡಲ ಸಂಗಮ, ಜಗವಿದೆಲ್ಲ ಜಂಗಮ ಸ್ವರೂಪ, ನಾನೊಬ್ಬನೇ ಭಕ್ತ ಅಂತ ಅವ್ರು ಹೇಳಿದ್ದೆ. ಹೆಜ್ಜೆ ಹೆಜ್ಜೆಗೆ ಬಸವಣ್ಣನವರು ಈ ಸಾಮಾಜಿಕ ಸಾಮರಸ್ಯವನ್ನ, ಸಮಾಜದಲ್ಲಿ ಶಾಂತಿಯನ್ನ, ಅಥವಾ ದೈವದ ಮುಂದೆ ದೈವದ ಆರಾಧನೆಯಲ್ಲಿ ಉಳ್ಳವರು ಶಿವಾಲಯವ ಮಾಡುವರು ಅಂದ್ರೆ ಏನು, ಅದನ್ನ ಇಟ್ಕೊಂಡು ಬಹಳಷ್ಟು ಮಂದಿ ಹರಿದಾಡ್ತಾರೆ. ನಾನೇನು ಮಾಡಲಿ ಬಡವನಯ್ಯ ಅಂದ್ರ ಶಿವಾಲಯದೊಳಗಿರುವಂತಹ ದೇವ್ರು ನಮ್ಮ ಅಂಗೈಯಾಗದನಂತ ಹೇಳ್ಯಾರ ವಿನಃ ಶಿವಾಲಯಗಳನ್ನು ಕಟ್ಟಬಾರದು ಅಂತ ಹೇಳಿಲ್ಲ, ಕಟ್ಟಿದ ಶಿವಾಲಯಗಳನ್ನು ಕೆಡವ್ರಿ ಅಂತ ಹೇಳಿಲ್ಲ. ಆದ್ರೆ ಈಗ ಮಂದಿ ಶಾಣ್ಯರು ಅಲ್ಲಿಗೆ ಬಂದು ಹೇಳಕತ್ತಾರ, ಕಲ್ಲ ನಾಗರ ಕಂಡರೆ ಹಾಲ ನೆರೆ ಹಾಲ ನೆರೆ ಎಂಬರುದು, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ ಅಂದ್ರ ಯಾರು ಹಸದಾರ ಅವ್ರಿಗೆ ಉಣ್ಣಿಸಿ ಸಂತೋಷ ಪಡ್ರಪ್ಪ, ದೇವರಿಗೆ ನೈವೇದ್ಯ ಹಿಡಿದಕ್ಕಿಂತ ಇದೊಂದಿಷ್ಟು ಚಲೋ. ಒಬ್ಬ ಭಿಕ್ಷುಕನಿಗೆ ಅನ್ನ ನೀಡೋದು ದೈವದ ಮುಂದೆ ನೈವೇದ್ಯ ಹಿಡಿಯೋದಕ್ಕಿಂತ ಚಲೋ ಅಂತ ಅನ್ನುವಂಗ ಅರ್ಥದಾಗ ಅವ್ರು ಹೇಳ್ಯಾರ ವಿನಃ ದೈವಕ್ಕೆ ನೈವೇದ್ಯನೇ ಹಿಡಿಬಾರ್ದು ಅಂತ ಹೇಳಿಲ್ಲ. ಅಕಸ್ಮಾತ್ ಅವ್ರು ಹಂಗ ಹೇಳಿದ್ರ ಪ್ರಸಾದಿ ಸ್ಥಳ ಯಾಕೆ ಬರ್ತಿತ್ತು? ಪ್ರಸಾದಿ ಸ್ಥಳ ಏನ್ ಹೇಳ್ತದ? ಸ್ವಯಂ ಪ್ರಸಾದಂ ವಾ, ಸ್ವಯಂ ಲಿಂಗಂ ವಾ, ಸ್ವಯಂ ದಾಸೋಹಂ ವಾ, ಸ್ವಯಂ ಶರಣಂ ವಾ, ಸ್ವಯಂ ವಾ ಕೂಡಲ ಚನ್ನ ಸಂಘ ಪ್ರಸಾದಂ ವಾ. ಪ್ರಸಾದಿ ಸ್ಥಳ ಅಂದ್ರೆ ಏನು ಅಂದ್ರೆ ನಾವೇನ್ ನೋಡ್ತೀವಿ, ನಾವೇನ್ ತಿಂತೀವಿ, ನಾವೇನ್ ಉಡ್ತೀವಿ, ಇದೆಲ್ಲವನ್ನು ಮೊದಲು ಭಗವಂತನಿಗೆ ಅರ್ಪಿಸಿ ಸ್ವೀಕಾರ ಮಾಡಕ್ ಕಲಿಬೇಕು. ಇದ್ರ ಪರಿಣಾಮ ಏನಕ್ಕಂದ್ರೆ ಜಗತ್ತಿನೊಳಗೆ ಏನೇನ್ ನಡೆದದ ಇದೆಲ್ಲವೂ ಭಗವಂತನ ಪ್ರಸಾದ ಅಂತ ಪ್ರಜ್ಞಾ ಬರ್ತದ. ಅದಕ್ಕಾಗಿ ಪ್ರಸಾದಿ ಸ್ಥಳ ಅಂತ ತಂದ್ರು. ಮತ್ತು ನೈವೇದ್ಯನ ತಪ್ಪಂದ್ರ ಹೌದು, ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಸಂತರು ಶರಣರು ಪಂಢರಿಯ ಕ್ಷೇತ್ರಕ್ಕೆ ಹೋದ್ರು, ಸಾಕ್ಷಾತ್ ವಿಠ್ಠಲನಿಗೆ ಉಣಿಸಿದ್ರು, ವಿಠ್ಠಲನ ಸನ್ನಿಧಾನದೊಳಗ ವೈಕುಂಠವನ್ನ ಐದಿದ್ರು. ಬಸವಣ್ಣವರ ಹಲವಾರು ವಚನಗಳಲ್ಲಿ ಕೋಳೂರು ಕೊಡಗುಸಿನ ಉದಾಹರಣೆಯನ್ನು ಕೊಡ್ತಾರೆ, ತಮಿಳುನಾಡಿನ ಅರವತ್ಮೂರು ಜನ ಪುರಾತನರ ಉದಾಹರಣೆಯನ್ನು ಕೊಡ್ತಾರೆ. ಭಕ್ತಿ ಎಂತಹ ದಯ್ಯ, ದಾಸಯ್ಯ ಮಾಡಿದಂತಹ ದಯ್ಯ, ಭಕ್ತಿ ಎಂತಹ ದಯ್ಯ, ಮಡಿವ ಮಾ ಶಿರಿಯಾಳ ಮಾಡಿದಂತಹ ದಯ್ಯ, ಹಿಂಗೆಲ್ಲ ಹೇಳ್ತಾರೆ. ಆದ್ರ ಒಟ್ಟು ನಮ್ಮ ಮಂದಿಗೆ ಭಕ್ತಿ ಅಂದ್ರೆ ಅಲರ್ಜಿ, ಬಸವಣ್ಣ ಇರ್ಲಿ ಅಂತ. ಯಾಕಂದ್ರೆ ಈಗ ಚಲೋ ಬಸವಣ್ಣನ ಮಾರ್ಕೆಟ್ ನಡೆದದ. ಲಿಂಗಾಯತರ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಒಂದ್ ಅರ್ಥದಲ್ಲಿ ಕುಡ್ಚಂಡಿದ್ದ, ಯಾರು ಬೇಕಾದವ್ರು ವಾದ್ರಿ ನಡಿತೈತಿ. ನಾ ಹೇಳೋದು ಅರ್ಥ ಆಗ್ಲಿಲ್ಲ, ಕಾಲ್ಚಂಡಿದ್ದಂಗೆ ಯಾರು ಬೇಕಾದವ್ರು ವಾದ್ರಿ ನಡಿತೈತಿ. ಹಿಂಗಾಗಬಾರ್ದು. ನಾವು ನಮ್ಮ ಸಾಹಿತ್ಯವನ್ನ ಮಂದಿಯಿಂದ ಕೇಳೋಕ್ಕಿಂತ ನಮ್ಮ ಸಾಹಿತ್ಯವನ್ನು ನಾವು ಓದೋದು ಚಲೋ, ಚಂದ ಓದೋದು ಚಲೋ. ಪ್ರತಿಯೊಬ್ಬರ ಮನ್ಯಾಗ ಇದೊಂದು ಅಂಕಲೀಪ್ ಅಂತ ಇಟ್ಕೋರಿ. ವಚನ ದರ್ಶನ ಪುಸ್ತಕ ಪೂರ್ಣ ಅಲ್ಲ, ಅಕ್ಷರಶಃ ವಚನ ದರ್ಶನ ಆಗೋದು ಯಾವಾಗ ಅಂದ್ರ ಪ್ರತಿಯೊಬ್ಬ ವ್ಯಕ್ತಿ ಒಂದೊಂದು ವಚನದ ಮುಂದೆ ಕೂತು ಅನುಸಂಧಾನ ಮಾಡಿದಾಗ ನಿಜವಾದ ವಚನ ದರ್ಶನ ಆಕತಿ. ಇದೊಂದು ಅಂಕಲಿಪಿ. ಸಣ್ಣ ಹುಡುಗರಿಗೆ ಅ ಅರಸ, ಗ ಗಂಟೆ ಅಂತ ಕಲ್ಸಿಲ್ಲ, ಗ ಗಣಪ ಅಂತ ಕಲ್ಸಿಲ್ಲ, ಹಂಗಂತ ಇಟ್ಕೋರಿ ವಚನ ದರ್ಶನ ಈ ಪುಸ್ತಕ. ಇದು ಏನ್ ಮಾಡ್ತದಂದ್ರೆ ಒಂದು ದಿಕ್ಸೂಚಿಯಾಗಿ ಕೆಲಸ ಮಾಡ್ತೈತಿ ವಚನ ಸಾಹಿತ್ಯವನ್ನು ನಾವು ಹೇಗೆ ನೋಡ್ಬೇಕು ಅಂತ. ಈಗಾಗ್ಲೇ ನಮ್ಮ ಬಹಳಷ್ಟು ಜನ ಹಿರಿಯರು ಈ ವಚನ ಸಾಹಿತ್ಯದ ಮೇಲೆ ಬಹಳ ಚಲೋ ಕೆಲಸ ಮಾಡ್ಯಾರ. ಅವರೆಲ್ಲರನ್ನ ಗೌರವಪೂರ್ವಕವಾಗಿ ನಾವು ಈ ಪುಸ್ತಕದಲ್ಲಿ ಸ್ಮರಿಸಿದೀವಿ ಕೂಡ. ಅವುಗಳನ್ನ ಇಟ್ಕೊಂಡು ಅಧ್ಯಯನ ಮಾಡೋದು. ಒಂದು ಸರಿ ನೀವು ನೋಡ್ರಿ, ಅಂಗೈಯೊಳಗೆ ಲಿಂಗ ಹಿಡ್ಕೊಂಡು ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ವರ್ಷ ವರ್ಷಗಟ್ಲೆ ಅಂದ್ರೆ ಉಪಯೋಗ ಇಲ್ಲ. ಒಂದೇ ಒಂದು ಸರಿ ಹಿಂಗ ಅನ್ಬೇಕಲ್ಲ, ಎರಡು ಹನಿ ಕಣ್ಣೀರು ಬಂದಿರ್ಬೇಕು, ಸಾಕ್ಷಾತ್ ಕೂಡಲ ಸಂಗಮನಿಗೆ ಅರ್ಪಣೆ ಆಗಿರ್ಬೇಕು. ಹಂಗ ಅನ್ನ ಕಲಿಬೇಕು. ಅಂಗೈಯೊಳಗೆ ಲಿಂಗ ಇರಬೇಕು, ಎರಡು ಪತ್ರಿ ಎರಡು ಹೂವ ಏರಿಸಿರ್ಬೇಕು, ಶುಚಿಯಾಗಿ ಶಿವಾರ್ಚನೆ ನಡೆದಿರ್ಬೇಕು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಇದಕ್ಕಿಂತ ದೊಡ್ಡ ಆತ್ಮನಿವೇದನೆ ಯಾವ್ದದ? ಇವತ್ತು ಬಹಳಷ್ಟು ಜನ ಹೇಳ್ತಾರ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಸ್ಟಾರ್ಟ್ ಆಗ್ಯಾವ. ನೀವು ಪ್ರತಿನಿತ್ಯ ಇದನ್ನೊಂದು ಮಾಡ್ರಿ, ಉಳಿದದ್ದು ಯಾವ ಸ್ಟ್ರೆಸ್ ಮ್ಯಾನೇಜ್ಮೆಂಟು ಇರಂಗಿಲ್ಲ. ಸ್ಟ್ರೆಸ್ ಅಂದ್ರೆ ಏನು? ಯಾವ್ಯಾವ್ದು ಒತ್ತಡ ಅದೆಲ್ಲವೂ ಸ್ಟ್ರೆಸ್. ತಲೆ ಸಣ್ಣದಾದ ಒತ್ತಡ ಬಹಳ ಇರ್ತದೆ, ಆದ್ರೆ ಎಲ್ಲವನ್ನೂ ತೆರೆದಿಡ್ಲಿಕ್ಕೆ ಒಂದು ಐತಲ್ಲ ಇಲ್ಲಿ. ಹಾಡಿದಡೆ ಎನ್ನೊಡೆಯನ ಹಾಡುವೆ, ಬೇಡಿದಡೆ ಎನ್ನೊಡೆಯನ ಬೇಡುವೆ, ಒಡೆಯನ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗನಿಗೆ ಶರವಡ್ಡಿ ಬೇಡುವೆ ಅಂತ ಕೇಳ್ಯಾರಲ್ಲ ಅವ್ರು. ಅದಕ್ಕ ಇದೊಂದು ಅಪರೂಪದ ಸಂಸ್ಕೃತಿ, ಅಂಗೈಯೊಳಗ ಭಗವಂತನಟ್ಟು ಭಗವಂತನನ್ನಿಟ್ಟು ಆರಾಧಿಸುವ ಸಂಸ್ಕೃತಿ. ಇದೊಂದು ಅಪರೂಪದ ಸಂಸ್ಕೃತಿ, ಎದೆಯ ಮೇಲೆ ಭಗವಂತನನ್ನು ಧರಿಸಿ ತಿರುಗಾಡುವಂತಹ ಸಂಸ್ಕೃತಿ ಸಂಸ್ಕಾರ. ಇದು ಉಳಿಬೇಕಾದ್ರೆ ಪ್ರತಿಯೊಬ್ಬರು ಈ ಶಿವಾರ್ಚನೆಯನ್ನು ಮಾಡಬೇಕು. ಇದು ಭಕ್ತಿ ದರ್ಶನ ಅನ್ನೋದನ್ನು ನೆನಪಿಟ್ಕೋಬೇಕು. ಎಲ್ಲಾ ಮರೆತರೂ ಪರವಾಗಿಲ್ಲ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಇದ್ರಾಗಿಂದ ಓಂ ಕಟ್ ಮಾಡಿದ್ರೆ ಎಷ್ಟು ಅನಾಹುತ ಆಕತ್ತೆ ತಿಳಿದ್ರೆ ಸಾಕು, ಉಳಿದದ್ದೆಲ್ಲ ಇಲ್ಲ. ಒಂದು ಸಾರಿಯರೇ ಈ ಸಾಹಿತ್ಯವನ್ನು ಈ ದೃಷ್ಟಿಕೋನದಿಂದ ಇಟ್ಕೊಂಡು ನೋಡಬೇಕು. ಕೊನೆಗೊಂದು ಬಾರಿ ಮೊದಲನೇ ವಚನ ಹೇಳ್ತೇನೆ, ಅಕ್ಕ ನಾಗಮ್ಮನ ವಚನ, ಯಾವುದೋ ಒಂದು ವಚನ. ಯಾಕೆ ನಾವು ಈ ಮಾತನ್ನ ಪುನಃ ಪುನಃ ಹೇಳ್ಬೇಕಂದ್ರ, ಬಸವಣ್ಣ ನೀವು ಮರ್ತ್ಯಕ್ಕೆ ಬಂದು ನಿಂದಡೆ ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಯ್ಯ. ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು. ಶಶಿಧರನು ಅಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಹೋದಡೆ ಭಕ್ತಿ ಹೋಯಿತ್ತಯ್ಯ. ನಿಮ್ಮೊಡನೆ ಹೋದರೂ ಅಸಂಖ್ಯಾತ ಪ್ರಮಥ ಗಣಗಳು. ಚಂದ ಹೇಳ್ತಾರ, ಎನ್ನ ನೊಯ್ಯದೆ ಹೋದೆಯಲ್ಲ ಪಂಚಪುರುಷದ ಮೂರ್ತಿ ಬಸವಣ್ಣ. ನಡಿಬೇಕು. ಎದುರಿಗೆ ಬಂದಿರುವಂಥ ವ್ಯಕ್ತಿಯ ಹಸಿವ ಕಂಡ್ರ ನೀವು ಬಸವ ಭಕ್ತರಾಕ್ಕೀರಿ, ಅವನ ಜಾತಿ ಕಂಡ್ರ ನೀವು ಬಸವ ಭಕ್ತರಾಗ್ಲಿಕ್ಕೆ ಆಗಂಗಿಲ್ಲ. ಅಂಗದ ಮೇಲೆ ಲಿಂಗ ಉರುಳುದೆಲ್ಲವೂ ಸಂಗಮನಾಥನೆಂಬ ಭಾವ ಬಸವಣ್ಣಂಗಾಯಿತ್ತು ಅಂತ ಚನ್ನ ಬಸವಣ್ಣ ಕಾಡ್ತಾನೆ. ಕಾಡಿದ್ರು ಕೂಡ ಸತ್ಯ. ಕಳ್ಳರು, ಕಾಕರು, ದುಷ್ಟರು, ದುರ್ಗುಣಿಗಳು ಅಂತ ಯಾರ್ಯಾರನ್ನ ಯಾರ್ಯಾರ ದೂರಿಡ್ತಾರ ಅವರೆಲ್ಲರೂ ಬಸವಣ್ಣನಿಗೆ ಬೇಕಕ್ಕಾರ. ಯಾಕೆ ಬೇಕಕ್ಕಾರ ಅಂದ್ರೆ ಅವನ ಹೃದಯದಲ್ಲಿ ಸಂಗಮನಾಥ ಇದ್ದಾನೆ ಅನ್ನುವಂಥ ಪ್ರಜ್ಞಾ ಬಸವಣ್ಣನಿಗಿರುವಷ್ಟು ಗಟ್ಟಿ ಉಳಿದವ್ರಿಗಿರ್ಲಿಲ್ಲ. ಅದಕ್ಕಾಗಿ ಇಪ್ಪತ್ತೊಂದನೇ ಶತಮಾನ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಸಾಕಷ್ಟು ಸಂಘರ್ಷಗಳ ಮಧ್ಯೆ ನಾವೆಲ್ಲ ಇರ್ತಿ ಅದೀವಿ. ನಿಮ್ಮಲ್ಲಿ ಯಾರ್ಯಾರಿಗೆ ಈ ಸಂಸ್ಕೃತಿ ಸಂಸ್ಕಾರಗಳ ಬಗ್ಗೆ ಕಾಳಜಿ ಅದ ಅವರೆಲ್ಲರೂ ಕೂಡ ಒಂದನ್ನು ಮಾಡ್ರಿ. ಏನಂದ್ರೆ ಈ ದೀಕ್ಷೆ, ಈ ಆಚಾರ ವಿಚಾರಗಳು, ಈ ಪದ್ಧತಿಗಳು ಇವು ಹಾಳಾಗಬಾರ್ದು. ಈ ವಚನ ದರ್ಶನ ಅನ್ನುವಂಥ ಪುಸ್ತಕ ತೋರುವಂಥ ದಿಕ್ಸೂಚಿಯ ಬಗ್ಗೆ ನಾ ಎರಡು ಮಾತು ಹೇಳ್ತಾ ಇದ್ದೆ, ಇನ್ನೆರಡು ಮಾತು ಮುಂದುವರಿಸ್ತೇನೆ. ಅದೇನು ಅಂದ್ರೆ ಭಕ್ತಿ, ಕರ್ಮ, ಜ್ಞಾನ ಅನ್ನುವಂಥ ಮೂರು ಕವಲುಗಳು ಭಾರತೀಯ ಜ್ಞಾನ ಪರಂಪರೆಯ ಶಾಖೆಗಳು ಅಂತ ನಾವು ಯಾವುದನ್ನು ಕರಿತೇವಿ, ಅವುಗಳು ಇಲ್ಲೇ ಭಕ್ತಿ, ಅನುಭಾವ, ಕಾಯಕ ಅನ್ನುವಂಥ ಶಬ್ದಗಳಲ್ಲಿ ಪುನರಾವರ್ತನೆಗೊಂಡಿವೆ. ಅಕ್ಷರಶಃ ವಚನ ದರ್ಶನ ಆಗೋದ್ರ ಬಗ್ಗೆ ಹೇಳ್ತಾ ಇದ್ನಲ್ಲ, ಅದು ಅಲ್ಲೇ ಬಂದು ಮುಟ್ತದೆ. ಏನು ಅಂದ್ರೆ ವಚನಗಳನ್ನು ಶುದ್ಧ ರೂಪದಲ್ಲಿ ಓಯೋದು, ಓದೋದು. ಈ ಪುಸ್ತಕದ ರೂಪದಾಗೆ ಈ ಪುಸ್ತಕವನ್ನು ರೂಪಿಸುವಾಗ ನಾವು ಕರ್ನಾಟಕ ಸರ್ಕಾರದ ಜನಪ್ರಿಯ ಆವೃತ್ತಿಯ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಸಂಪಾದಕತ್ವದಲ್ಲಿ ಮಾಡಿದಂಥ ಜನಪ್ರಿಯ ಆವೃತ್ತಿಯ ವಚನಗಳನ್ನು ನಾವು ಇದರೊಳಗೆ ಉಲ್ಲೇಖ ಮಾಡಿದ್ವಿ. ಒಂದ್ಸರಿ ನೀವೆಲ್ಲ ಆ ಪುಸ್ತಕವನ್ನ ಹೃದಯಾರ ಓದಿ ನೋಡ್ರಿ. ಡಾಕ್ಟರ್ ಸಂಸಿ ಭೂಸ್ನೂರ್ ಮಠರು, ಅವ್ರು ಡಾಕ್ಟರ್ ಹೌದಲ್ಲ ಗೊತ್ತಿಲ್ಲ ನಂಗೆ, ಸಂಸಿ ಭೂಸ್ನೂರ್ ಮಠರು ಮಾಡಿದಂಥ ಒಂದು ಅದ್ಭುತವಾದ ಪುಸ್ತಕದ. ನಂದದೊಂದು ಆಸೆ ಅದೇನು ಅಂದ್ರೆ, ಇದೇ ಧಾರವಾಡದೊಳಗ ಎರಡ್ ಸಾವಿರದ ಹದಿನೆಂಟರೊಳಗ ಅಪ್ಪಗಳ ಪ್ರವಚನ ಇತ್ತು. ಆ ಪ್ರವಚನದೊಳಗ ನಾವೆಲ್ಲ ಪ್ರಯತ್ನ ಮಾಡಿ ಆ ಪುಸ್ತಕವನ್ನು ಪುನರ್ಮುದ್ರಣಗೊಳಿಸಿ ಅವ್ರ ಪ್ರವಚನದೊಳಗ ಒಂದು ಶ್ಲೋಕಾರ್ಪಣೆಗೊಳಿಸಲಾಯಿತು. ಬಹಳಷ್ಟು ಜನ ತಾವಿಲ್ಲಿದ್ದವ್ರು ನೋಡಿರ್ಬೇಕು. ಅವತ್ತು ನಾವೊಂದು ಮಾತು ಹೇಳಿದೆವು, ಹೆಂಗ ಭಗವದ್ಗೀತೆ ನಮ್ಮಲ್ಲಿ ಪಾರಾಯಣ ಗ್ರಂಥವೋ, ಹೆಂಗ ನಮ್ಮಲ್ಲಿ ಜ್ಞಾನೇಶ್ವರಿ ಪಾರಾಯಣ ಗ್ರಂಥವೋ, ಹೆಂಗ ನಮ್ಮಲ್ಲಿ ದಾಸಬೋಧ ಪಾರಾಯಣ ಗ್ರಂಥವೋ, ಹಂಗ ವಚನ ಸಾಹಿತ್ಯವೂ ಕೂಡ ಪಾರಾಯಣ ಗ್ರಂಥವಾಗಿ ಬರಬೇಕು. ಅದಕ್ಕೆ ಎಲ್ಲ ಅದಕ್ಕಿರುವಂತಹ ಎಲ್ಲಾ ಲಕ್ಷಣಗಳು ಸಂಸಿ ಭೂಸ್ನೂರು ಮಠರು ಮಾಡಿದಂಥ ವಚನ ಸಾಹಿತ್ಯ ಸಂಗ್ರಹದಲ್ಲಿ ಐತಿ. ಯಾಕೆ ನಾ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ನೀವು ಒಂದು ವಚನವನ್ನು ತೆಗೆದು ನೋಡ್ತಾ ಇದ್ದೀರಿ, ಅದು ಅರ್ಥ ಆಗ್ಲಿಲ್ಲ ಅಂದ್ರೆ ಸುಮ್ ಬಿಡೋದು. ಆದ್ರೆ ಮುಂದಿನ ವಚನವನ್ನು ನೀವು ಓದ್ಲಿಕ್ಕೆ ಶುರು ಮಾಡಿದ್ರೆ ಅದ್ರ ಹಿಂದಿನ ವಚನ ತಾನಾಗೆ ಅರ್ಥ ಆಕೈತಿ. ಅಷ್ಟು ಚಲೋ ಅವರು ಅವುಗಳನ್ನು ಹೊಂದಿಸ್ಯಾರ. ಸುಪ್ಪಾಣಿಯ ಮುತ್ತುಗಳಿಗೆ ಎಷ್ಟು ಬೆಲೆಯೋ ಅವುಗಳನ್ನ ಪವಣಿಸುವವರಿಗೂ ಅಷ್ಟೇ ಬೆಲೆ. ಸುಪ್ಪಾಣಿಯ ಮುತ್ತುಗಳಿಗೆ ಎಷ್ಟು ಬೆಲೆಯೋ ಅವುಗಳನ್ನು ಅಲಂಕಾರವಾಗಿ ಜೋಡಿಸುವವರಿಗೂ ಅಷ್ಟೇ ಬೆಲೆ ಅದ. ಎಷ್ಟು ಅಲಂಕಾರವಾಗಿ ಜೋಡಿಸುವವರಿಗೆ ಬೆಲೆ ಅದನೋ ಅಷ್ಟೇ ಅವುಗಳನ್ನು ಧರಿಸಿ ಆನಂದಿಸುವವರಿಗೂ ಬೆಲೆ ಅದ. ಆ ಕಾರಣಕ್ಕಾಗಿ ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡುವಾಗ ಎಂಥ ಆನಂದ ಇದೆ. ಹೇಳಿದ್ರು, ಕನ್ನಡವನ್ನ ಕಲಿಯುವವರ ಸಂಖ್ಯೆನೇ ಕಡಿಮೆ ಆಗ್ತಾ ಇದೆ ಅಂತ. ಹೌದು, ಅಕ್ಷರಶಃ ಸತ್ಯ. ನಾವೆಲ್ಲ ಕಳವಳ ಪಡಬೇಕಾದಂತಹ ವಿಚಾರ. ಬಹಳಷ್ಟು ಮಂದಿ ಹೇಳಿದ್ರು, ಇಂಗ್ಲಿಷ್ ಅನ್ನೋದಂತೂ ಒಂದು ಭಾಷೆ, ಅದು ಬೂಟ್ ಇದ್ದಂಗ, ನೀವು ಎಲ್ಲಿ ತನ ಅದನ್ನ ಹಾಕೋತೀರಿ ನಿಮ್ಗೆ ಗೌರವ ಸಿಗ್ತಾವು, ಮನಿ ಹೊರಗೆ ಹಾಕೋರಿ, ಆದ್ರೆ ಮನಿ ಒಳಗ ಬೂಟ್ ತರಬ್ಯಾಡ್ರಿ ಅಂತ ಹೇಳಿದ್ರು. ನಮ್ಮ ಮಂದಿ ಮನ್ಯಾಗ ಸಹಿತ ಚಪ್ಪಲ್ ಹಾಕೊಂಡ್ ತಿರ್ಗಾಡೋ ಮಂದಿ ಐತಿ, ಏನ್ ಮಾಡೋದು? ಹಿಂಗಿಲ್ಲ. ಕನ್ನಡದಂಥ ಶಕ್ತಿಶಾಲಿಯಾದ ಭಾಷೆ ಇಲ್ಲ. ಸುಮ್ಮನೆ ನಾನು ನಿಮಗೊಂದು ಎರಡು ಮೂರು ಮಾತು ಹೇಳ್ತೇನೆ. ಈ ಅಪ್ಪಗಳು ಕೊನೆ ಕೊನೆಗೆ ಅಲ್ಲಮ ಪ್ರಭುದೇವರ ವಚನಗಳನ್ನು ಆ, ಇಂಗ್ಲಿಷಿಗೆ ಅನುವಾದ ಮಾಡಿದರು. ಮಾಡುವಾಗ ಒಂದೊಂದು ಶಬ್ದ ಅವುಗಳನ್ನು ಇಂಗ್ಲಿಷ್ನಾಗ ಅನುವಾದ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಅನ್ನೋದು ಕೆಲವೊಂದಿಷ್ಟು ಮಂದಿಗೆ ಅಷ್ಟೇ ಗೊತ್ತದ. ಇಲ್ಲಿ ನಮ್ಮ ಎನ್ ಜಿ ಮಹಾದೇವಪ್ಪ ಸರು ಮತ್ತೆ ತ್ರಿಪುರಾಂತಕ ಸರ್ ಅವರೆಲ್ಲ ಇದ್ರು. ವಿಭೂತಿ ಅನ್ನೋದು ಅನುವಾದ ಮಾಡ್ಲಿಕ್ಕೆ ಆಗ್ಲಿಲ್ಲ ನೋಡ್ರಿ, ಸಾಧ್ಯನೇ ಇಲ್ಲ. ವಿಭೂತಿನ ಗೊತ್ತಿಲ್ಲಾರ್ದ ಮಂದಿ ಭಾಷೆದಾಗ ನಾವು ವಿಭೂತಿ ಹೆಂಗ್ ಹೇಳಕ್ ಸಾಧ್ಯ?
ಪ್ರಸಾದ ಹೆಂಗ ಅನುವಾದ ಮಾಡೋದು? ದಾಸೋಹ ಹೆಂಗ ಅನುವಾದ ಮಾಡೋದು? ಡಿಸ್ಟ್ರಿಬ್ಯೂಷನ್ ಆಫ್ ಫುಡ್ ಅನ್ನೋದ ಸಾಧ್ಯ ಐತೆ? ನೀವೆಲ್ಲ ನಗಾಕತ್ತೀರಿ, ಆದ್ರೆ ಇತ್ತೀಚಿನ ಶಾಣೆ ಮಂದಿ ಇದನ್ನ ಮಾಡಕತ್ತಾರ. ಅದಕ್ಕ ಅಕ್ಷರಶಃ ನಾವೆಲ್ಲ ವಚನಗಳನ್ನ ಮೂಲದಲ್ಲಿ ಓದೋದು ಒಂದೇ ಈ ಪುಸ್ತಕದ ಆಶಯ. ಹೆಂಗದ ಹಂಗ, ಏನದ ಅದು. ನಮಗೆ ಈ ವಚನ ಹಿಡಿಸ್ಲಿಲ್ಲ, ಮುಂದಿನ ವಚನ ಅದಕ್ಕಿಂತ ದೊಡ್ಡದು, ಚಲೋ ಬೆಳಕ. ಕೊನೆಗೆ ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ ಅಂತಾರಲ್ಲ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಎಂಥ ಶಬ್ದಗಳು! ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ದರ್ಶನ ಅಂದ್ರ ಚಲೋ ತಂಗಿ ನೋಡ್ಬೇಕ್ರಿ. ವಚನ ದರ್ಶನ ಅಂದ್ರೆ ವಚನಗಳನ್ನು ಚಲೋ ತಂಗಿ ಸರಿಯಾಗಿ ನೋಡ್ಬೇಕು. ಒಂದು ವಚನವನ್ನು ಓದುವಾಗ ಮೊದಲ ಒಂದು ಸೀಸ್ ಪೆನ್ಸಿಲ್ ಇಟ್ಕೊಂಡ ನಡು ನಡು ಗೀಟ್ ಹಾಕೋತ ಹೋಗ್ಬೇಕು. ಒಂದು ಶಬ್ದ ಒಂದು ಶಬ್ದ ಒಂದು ಶಬ್ದ ಒಂದು ಶಬ್ದ ಗೀಟ್ ಹಾಕ್ಬೇಕು. ಆ ಬಳಿಕ ಈ ಶಬ್ದದ ಈ ಶಬ್ದದ ಈ ಶಬ್ದದ ಅರ್ಥಗಳು ಏನೇನ್ ಅದಾವ ಇವುಗಳನ್ನೆಲ್ಲ ಸಾಲ್ಕ ಜೋಡಿಸ್ಕೊತ ಬಂದ ನಂತರ ಸ್ಪಷ್ಟವಾದ ಅರ್ಥ ಸಿಗ್ತದೆ. ಇಲ್ಲದ ಅರ್ಥ ಹುಡ್ಕೋ ಮಂದಿ ಬೇರೆ ಅದಾರ, ಭಾಳ ಅದಾರ, ಅವ್ರು ಬೇಕಾದ್ರೆ ತಲೆ ಕೆಡಿಸ್ಕೊಳ್ರಿ. ಆದ್ರ ನಮ್ಮ ಸಾಂಸ್ಕೃತಿಕ ಎಳೆಗಳು, ನಮ್ಮ ಶಿವದಾರದ ಎಳೆಗಳು ಎಲ್ಲಿವರೆಗೆ ಗಟ್ಟಿರ್ತಾವ ಅಲ್ಲಿ ತನಕ ಯಾರು ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೆ ನಾವ ನಮ್ಮ ಕೊಳ್ಳಾಗಿನೂ ತೆಗೆದು ಗೂಟಕ್ಕೆ ಹಾಕಿದ್ರೆ ಉಳಿದವ್ರು ನಮ್ಮನ್ನು ಕಾಪಾಡಕ್ ಸಾಧ್ಯವೇ ಇಲ್ಲ. ಅದಕ್ಕ ಆ, ಈ ಪುಸ್ತಕ ಒಟ್ಟಾರೆ ಶರಣ ಸಾಹಿತ್ಯದ ನಿಜವಾದ ದರ್ಶನವನ್ನು ಮಾಡಿಸುವಂಥ ಸದುದ್ದೇಶವನ್ನು ಹೊಂದಿದೆ. ಶರಣ ಸಾಹಿತ್ಯ ಪುನಃ ಪುನಃ ಅಧ್ಯಯನಕ್ಕೆ ಒಳಪಡಬೇಕು, ಅದೇ ಅದರ ಜೀವಂತಿಕೆ. ನದಿ ಹೆಂಗೆ ಹರಿತದ ಹಂಗೆ ಸ್ವಚ್ಛ ಆಕ್ಕತಿ, ಹಂಗೆ ವಚನ ಸಾಹಿತ್ಯ ಹೆಂಗೆ ಹೆಂಗೆ ಅಧ್ಯಯನ ಆಗ್ತದ ಹಂಗೆ ಸ್ವಚ್ಛ ಆಕ್ಕತಿ. ಕೊನೆಗೊಂದು ಮಾತು ಹೇಳ್ತೀನಿ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವಯ್ಯ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ತೈಲವಾದೆನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಹೌದಿಲ್ಲ? ಬಸವಣ್ಣನವರ ಕೊನೆ ವಚನಗಳು. ನೀವೆಲ್ಲ ಶೂನ್ಯ ಸಂಪಾದನೆಯೊಳಗೆ ಒಂದು ಪರಾಮರಿಕೆ ಅಂತ ಐತಿ ಕೊನೆದು, ಅದನ್ನ ಒಂದ್ಸರಿ ನೋಡಿದ್ರೆ ಗೊತ್ತಾಕತಿ. ಅವರ ಹೇಳ್ಯಾರ್ರಿ, ನೊಸಲಗಣ್ಣಿನ ಭವನೊಬ್ಬನೇ ಕೂಡಲ ಸಂಗಮ ದೇವ ಅಂತ. ಈಗ ಇವ್ರು ಹೇಳಕತ್ತಾರೆ ಆ ಶಿವನಿಗೆ ಬಸವಣ್ಣಗ ಒಟ್ಟ ಸಂಬಂಧ ಇಲ್ಲ ಅಂತ. ಅದನ್ನ ನೀವ್ ಯಾಕೆ ನಮ್ಗೆ ಹೇಳಕತ್ತೀರಿ, ನಮ್ಮ ಮುಂದೆ ವಚನಗಳದಾವಲ್ಲ ಅಂತ ಹೇಳೋರು ಒಬ್ರು ಬೇಕಾಗ್ಯಾರ ಅಟ್ಟೆ. ಶಿವ ದೈವ, ಅಂಗೈಯೊಳಗಿರುವಂತಹ ಲಿಂಗ, ಆ ದೈವದ ಕುರುಹ ಅಥವಾ ಅರಿವಿನ ಕುರುಹ ಬಸವಣ್ಣ ಗುರು. ಶಿವಶಕ್ತಿ ಸಂಪುಟವೇ ನಮ್ಮ ಆರಾಧ್ಯ ಅಂತ ಬರೆದವರು.
ಆದ್ದರಿಂದ ಇದೊಂದು ಪುಸ್ತಕದ ಮೂಲಕ ಹೊಸದೊಂದು ವಿಚಾರ ಸರಣಿ ನಾಡಿನಲ್ಲೆಲ್ಲ ಉಗಮಗೊಳ್ಳಲಿ. ಹೊಸದೊಂದು ವಿಚಾರ ಸರಣಿ ಅಲ್ಲ, ನಿಜವಾದ ವಿಚಾರ ಸರಣಿ, ಸರಳವಾದ ವಿಚಾರ ಸರಣಿ ಪ್ರವರ್ಧಮಾನಗೊಳ್ಳಲಿ ಅನ್ನುವಂಥ ಆಶಯದಿಂದ ಇದರ ಲೋಕಾರ್ಪಣೆ ಇವತ್ತು ನಡೆಯಿತು. ಬಹಳ ಸರ್ವಾಂಗ ಸುಂದರವಾಗಿ ಈ ಕಾರ್ಯಕ್ರಮ ಆಯೋಜನೆ ಆಯಿತು. ಸಂಘದ ಹಿರಿಯರಾದಂಥ ದತ್ತಾತ್ರೇಯ ಹೊಸಬಾಳೆ ಅವರು ಸಾಕಷ್ಟು ಸಮಯವನ್ನು ಇದಕ್ಕಾಗಿ ಮಾಡಿಕೊಂಡು ಬಂದು ಒಟ್ಟಾರೆ ಈ ಒಂದು ವಿಚಾರ ಸರಣಿಯ ಅಭಿಪ್ರಾಯ ಏನು ಪ್ರಜ್ಞಾ ಪ್ರವಾಹದ್ದು ಅಂದ್ರೆ ಏನಿದೆ ಅದು ಶುದ್ಧವಾಗಿ ಉಳಿಲಿ, ಜನ ಅದನ್ನು ಶುದ್ಧವಾಗಿ ಅಧ್ಯಯನ ಮಾಡಲಿ. ನಮ್ಮ ಮಂದಿ ಜೋಳ ನಾವು ಉಣಾಕ ಮಂದಿ ಯಾಕೆ ಹೇಳಕ್ ಬೇಕ್ರಿ? ಹೌದು, ಅದು ಒಂದು ಗಾದೆ ಮಾತೈತಲ್ಲ, ಮನಿ ಜೋಳ ಮಂದಿಗೆ ಕೊಟ್ಟು ಮಂದಿ ಜೋಳ ಹಾಡಾಡಿ ಬೀಸಿದ್ರತ, ಹಂಗಾಗಿದೆ ಈಗ ಆಗ್ಬಾರ್ದು. ನಮ್ಮ ಜೋಳ ನಾವೇ ಇದು. ಅದಕ್ಕ ಇದೇ ಪ್ರಜ್ಞಾ ಪ್ರವಾಹದ ಉದ್ದೇಶ. ನಿಜವಾಗ್ಲೂ ಶರಣ ಶೂನ್ಯ ಸಂಪಾದನೆಯೊಳಗೆ ಇದಕ್ಕೆಲ್ಲ ಉತ್ತರಗಳದಾವ. ಇವತ್ತೇನು ಇವ್ರು ಯಾರ್ಯಾರ ಅಧ್ವಾನಗಳನ್ನು ಎಬ್ಬಿಸ್ಲಿಕ್ಕೆ ಸವ್ಯಾಪಸವ್ಯಗಳು ಒಳಗೆ ನುಸುಳ್ತಾ ಇದ್ದಾವ, ಇವೆಲ್ಲವುಗಳಿಗೂ ಉತ್ತರ ಹಿಂದಿನ ಶರಣರು ಮಾಡಿಟ್ಟಾರೆ. ಯಡಿಯೂರು ಸಿದ್ಧಲಿಂಗೇಶ್ವರರು, ಶಿವಗಣ ಪ್ರಸಾದ ಮಹಾದೇವಯ್ಯನವರು, ಕೆಂಚವೀರನೊಡೆಯರು, ಎಲ್ಲಕ್ಕಿಂತ ಅದ್ಭುತವಾಗಿ ಗುಮ್ಮಳಾಪುರದ ಸಿದ್ಧಲಿಂಗ ದೇಶಿಕರು, ಅದಕ್ಕಿಂತ ಚಲೋ ಅನ್ನುವಂಗ ಗೋಳೂರು ಸಿದ್ಧವೀರನೊಡೆಯರು ಬಹಳ ಅದ್ಭುತವಾದ ಕೃಷಿಯನ್ನ ಈ ಸಾಹಿತ್ಯದೊಳಗೆ ಮಾಡ್ಯಾರ. ಆ ಸಾಹಿತ್ಯ ಸಿರಿ, ಆ ಸಾಹಿತ್ಯ ಸಂಪದ ಹೊಸ ಓದಿಗೆ ತೊಡಗಲಿ ಅನ್ನುವಂಥ ಉದ್ದೇಶದಿಂದ ಈ ವಚನ ದರ್ಶನ ಅನ್ನುವಂಥ ಪುಸ್ತಕ ಇವತ್ತು ಲೋಕಾರ್ಪಣೆಯಾಗಿದೆ. ಸಂಘದ ಹಿರಿಯರಿಗೆ, ಜೊತೆಗೆ ಬೆಲ್ಲದವರದಾರ, ಅವರು ಇಲ್ಲಿರುವಂಥ ಒಬ್ಬ ಅಪರೂಪದ ಸಾಕ್ಷಿ ಪ್ರಜ್ಞೆ, ಅವರು ಸಾಕಷ್ಟು ದೊಡ್ಡ ಹಿರಿಯರು, ಸಮಾಜಕ್ಕಾಗಿ ಸವದ ಜೀವ, ಅವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೊಂದು ಶೋಭೆ ಅಂತ ನಾನು ಭಾವಿಸ್ತೇನೆ. ತಮ್ಮ ಬೆವರನ್ನು ಹರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಇದೊಂದು ಅಪರೂಪದ ಕರ್ತವ್ಯಕ್ಕಾಗಿ ದುಡಿದಿರುವಂತಹ ಪ್ರತಿಯೊಬ್ಬರಿಗೆ ನಾನು ಗೌರವಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.